ಆತ್ಮೀಯ ವೀಕ್ಷಕರೇ ನಮಸ್ಕಾರ. No. 1 channel ಮುಖಾಂತರ ನಿಮಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಈಗ ಒಂದು karnataka ರಾಜ್ಯದ ಮೇಲ್ಮನೆಯ ಸುದ್ದಿ ತೆಗೆದುಕೊಂಡು ಬಂದಿದ್ದೀನಿ. ಮೇಲ್ಮನೆಗೆ ಯಾರನ್ನು ನಾಮಕರಣ ಮಾಡಬೇಕು, ಮೇಲ್ಮನೆಯ ನೀತಿ ಸಿದ್ಧಾಂತಗಳು ಏನು, ಮೇಲ್ಮನೆಯಲ್ಲಿ ಯಾವ ವ್ಯಕ್ತಿಗಳು ಅಲ್ಲಿ ವಿಚಾರ ಮಂಥನ ಮಾಡಬೇಕು, ಅದೊಂದು ಜಾಣರ ಚಾವಡಿ ಕೇಂದ್ರ ವೀಕ್ಷಕರೇ. ಅಲ್ಲಿ ಸರ್ಕಾರದ ನಿಲುವನ್ನು ವಿರೋಧಿಸುವ ಮತ್ತು ಪ್ರತಿಭಟಿಸುವ, ಸರ್ಕಾರಕ್ಕೆ ಸಲಹೆ ಸೂಚನೆ ಕೊಡುವಂಥ ವಿದ್ವಾನ ವಿದ್ಯಾವಂತ ಅರ್ಹರಿಗೆ ಅಲ್ಲಿ ನಾಮಕರಣ ಮಾಡಬೇಕಾಗತ್ತೆ. ಈಗಾಗಲೇ ಕೆಲವು ರಾಜ್ಯಗಳಲ್ಲಿ ಮೇಲ್ಮನೆಗಳನ್ನೇ ರದ್ದು ಮಾಡಿದ್ದು ಅದೊಂದು ದುಂದು ವೆಚ್ಚ, ಸರ್ಕಾರಕ್ಕೆ ಒಂದು ಬಿಳಿಯಾಣೆ ಸಾಕಿದ ಹಾಗೆ ಅದೊಂದು ಹೊರೆ ಅಂತ ತಿಳ್ಕೊಂಡು ರದ್ದು ಮಾಡಿದ್ದು ಉದಾಹರಣೆ ಇದೆ. ಆದರೆ karnatakaದಲ್ಲಿ ಮಾತ್ರ ಇನ್ನೂ ಇದೆ. ಈ ಇದ್ದರೂ ಸಹಿತ ಇಲ್ಲಿ ಯಾರನ್ನ ನೇಮಕ ಮಾಡಬೇಕು ಅದೊಂದು ಯಕ್ಷ ಪ್ರಶ್ನೆ ವೀಕ್ಷಕರೇ. ನೋಡಿ, ನಿನ್ನೆ vishwanath ಎಚ್ ವಿಶ್ವನಾಥರನ್ನ ಮೇಲ್ಮನೆ ಸದಸ್ಯರನ್ನಾಗಿ ಮಾಡಿದರು. ಅದು ಸಂಪೂರ್ಣ ಕಾನೂನು ಬಾಹಿರ. ಅದರ ಸಲುವಾಗಿ ಈಗಾಗಲೇ ಕಾನೂನು ಸಮರವೂ ಪ್ರಾರಂಭವಾಗುವುದರಲ್ಲಿ ಸಂದೇಹವಿಲ್ಲ. ಯಾಕೆ ಹೇಳ್ತೀನಿ, ಅವರು ಬಿಜೆಪಿಯಿಂದ ಬಂದಿದ್ದಾರೆ, ನಿಂತಿದ್ದಾರೆ, ಕಾಂಗ್ರೆಸ್ದಲ್ಲಿ ಗುರುತಿಸಿಕೊಂಡಿದ್ದಾರೆ, JDS ರಾಜ್ಯಾಧ್ಯಕ್ಷರಾಗಿ ಗುರುತಿಸಿಕೊಂಡಿದ್ದಾರೆ. ಯಾವುದೇ ಪಕ್ಷದಿಂದ ಅವರು ಗುರುತಿಸಿಕೊಂಡು ಮೇಲ್ಮನೆಗೆ ನಾಮಕರಣಗೊಂಡು ಅವರು ಮಂತ್ರಿ ಆಗುವುದು ನಿಜಕ್ಕೂ ಅಪರಾಧದ ಕೆಲಸ ಅಂತ ನಮ್ಮ ವಿಚಾರ ವೀಕ್ಷಕರೇ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಈಗಾಗಲೇ ಏನು ವಿಧಿ ಆದೇಶ ಮಾಡಿದೆ, ಇವರು ಗೆದ್ದು ಆರಿಸಿ ಬರಬೇಕು, ಆದರೆ ಇವರಿಗೆ ಯಾವುದೇ ಲಾಭದಾಯಕ ಹುದ್ದೆ ಕೊಡಬೇಕು ಮತ್ತೆ ಇವರನ್ನ ನಾಮಕರಣ ಮಾಡಬೇಕು, ಮಾಡಬಾರದು ಅನ್ನೋ ಯಾವ ಉಲ್ಲೇಖವಿಲ್ಲ. ಇದಕ್ಕೋಸ್ಕರ ಒಂದು ಕಾನೂನು ಸಮರ ಪ್ರಾರಂಭ ಆಗ್ಬೋದು. ಯಡಿಯೂರಪ್ಪಗೆ ಇದರಲ್ಲಿ ಮುಖಭಂಗನೂ ಆಗ್ಬೋದು. ಯಾಕಂದ್ರೆ BL Santosh Chanaksha ಆ ಸಿದ್ದಿ ಮತ್ತು ತಳವಾರ್ನಂತವ್ರನ್ನ ನಾಮಕರಣ ಮಾಡಿದ್ದು ನಿಜಕ್ಕೂ ಒಂದು ಪ್ರಶಂಸನೀಯ. ಯಾಕೆಂದ್ರೆ ಆ ಸಿದ್ದಿ ಜನಾಂಗದ ವ್ಯಕ್ತಿ ಅವರು ಶಿರಸಿ ಸಿದ್ದಾಪುರಗಳಲ್ಲಿ ಎಂತೆಂಥ ಗುಡ್ಡಗಾಡದಲ್ಲಿ ಇದ್ದು ಒಂದು ಜನಸಂಘಟನೆ ಮಾಡಿ ಒಂದು ಸಮಾಜ ಸೇವೆ ಮಾಡಿದಂಥ ವ್ಯಕ್ತಿ. ಅವರ ಗುರುಗಳು ಯಾರು ಗೊತ್ತಾ? ಅವರು ನಮಗೆ ಪರಿಚಿತರು, RM ರೇ ಅಂತ, Ram Manohar Ray, conservator forest of ಈ karnatakaದಲ್ಲಿ ಒಬ್ಬ IFS officer ಇದ್ರು ಅವರು. ಅವರು ಬೆಳಗಾಮಕ್ಕೂ DFO ಆಗಿದ್ರು, ಬೆಳಗಾಮಕ್ಕೂ CCF ಆಗಿದ್ರು. ಅವರು ಅಲ್ಲಿ ಬೆನಿತ್ ಸಿದ್ದಿ ಮತ್ತು ಈ ಸಿದ್ದಿ ಜನಾಂಗದ ಒಂದು ಕೋಆಪರೇಟಿವ್ ಸೊಸೈಟಿಗಳನ್ನ ಮಾಡಿ ಅವರನ್ನ ಸಮಾಜ ಸೇವೆಗೆ ಗುರುತುಪಡಿಸಿ ಸರ್ಕಾರದಿಂದ ಬರುವಂತ ಅನೇಕ ರೀತಿಯ ಸಾಲ ಸೌಲಭ್ಯಗಳನ್ನ ಕೊಡಿಸಿ ಅವರನ್ನ ಒಂದು ಮುಖ್ಯ ವಾಹಿನಿಗೆ ತಂದಂತ ಇವತ್ತು ಅವರ ಹೆಸರು ಹೇಳಲಿಕ್ಕೆ ಬಯಸ್ತೇನೆ, RM ರೇ ಸಾಹೇಬರು. ಇವತ್ತು ಅವರು ಬೆಂಗಳೂರಲ್ಲಿದ್ದಾರೋ ಎಲ್ಲಿದ್ದಾರೋ ಗೊತ್ತಿಲ್ಲ. ಅವರು CCF ಆಗಿ ನಿರ್ವೃತ್ತಿಯಾಗಿದ್ದಾರೆ. karnataka ರಾಜ್ಯ ಮುಖ್ಯ ಪ್ರಧಾನ ವ್ಯವಸ್ಥಾಪಕರು ಅರಣ್ಯ ಇಲಾಖೆಯಲ್ಲಿ ನಿರತರಾಗಿದ್ದಾರೆ ವೀಕ್ಷಕರೇ. ಅವರ ಧರ್ಮಪತ್ನಿಯಾದಂಥ ಸೌಮ್ಯ ಅವರು ಸಹಿತ ಎಷ್ಟೊಂದು ಈ ಸಿದ್ದಿ ಜನಾಂಗದ ಬಗ್ಗೆ ಎಷ್ಟೊಂದು ಕಾಳಜಿಯಿಂದ ಅವರನ್ನು ಈ ಗುಡ್ಡಗಾಡದಲ್ಲಿ ಈ ಕಟ್ಟಿಗೆಗಳನ್ನ ಕಳ್ಳತನ ಮಾಡೋದನ್ನು ಬಿಟ್ಟು, ಕಟ್ಟಿಗೆಗಳನ್ನ ಹೊರಗಡೆ ಮಾರಾಟ ಮಾಡೋದನ್ನು ಬಿಟ್ಟು ಅವರಿಗೆ ಸ್ವಯಂ ಉದ್ಯೋಗಗಳನ್ನ ಕಲ್ಪಿಸಿಕೊಟ್ಟಂತ ಆ ಧರ್ಮ ಪತ್ನಿ ಅವರು ಪತಿ ಅವರಿಗೆ ನಿಜಕ್ಕೂ ಇದು ಅಭಿನಂದನೆ ಸಲ್ಲಬೇಕು ವೀಕ್ಷಕರೇ. ಇವತ್ತು ಸಿದ್ದಿ ಜನಾಂಗದಿಂದ ಮುಂದೆ ಬಂದವರು RM ರೇ ಅವರ ಗುರುಗಳು ವೀಕ್ಷಕರೇ. ಇದನ್ನು ಎಲ್ಲ BJP ಹಿತಚಿಂತಕರು, BJP ಹಿನ್ನೆಲೆಯವರು ಇದನ್ನು ವಿಚಾರ ಮಾಡುವಂಥ ಪರಿಸ್ಥಿತಿ ವೀಕ್ಷಕರೇ. ಯಾಕೆಂದರೆ ಮೇಲ್ಮನೆಯಲ್ಲಿ ಒಂದು ಗೌರವಯುತ ಸ್ಥಾನ, ಅಲ್ಲಿ ಪಕ್ಷರಹಿತ, ರಾಜಕೀಯ ರಹಿತ ಇಂಥವರನ್ನು ಅಲ್ಲಿ ನಾಮಕರಣ ಮಾಡಬೇಕು. ರಾಜಕೀಯ ಆಸೆಗಾಗಿ ಯಾರನ್ನು ತಂದು ಯಾವುದೇ ಪಕ್ಷದಿಂದ ಗುರ್ತ ಮಾಡಿಕೊಂಡು ಅಂಥ ಪಕ್ಷಾಂತರಿಗಳನ್ನ ತಂದು ಅಲ್ಲಿ ಒಂದು ಚಾವಡಿಗೆ ತಂದು ಅಲ್ಲಿ ಹಿತಚಿಂತಕರ ಮತ್ತು ವಿದ್ವಾನರ ಅದು ಆಗೋದಿಲ್ಲ ವೀಕ್ಷಕರೇ. ಯಾವುದೋ ಒಂದು ಪುಸ್ತಕ ಬರೆದ್ರೆ ಅವನು ಸಾಹಿತ್ಯ ಆಗೋದಿಲ್ಲ, ಅವನು ಬಾಲ್ಯದಿಂದಲೇ ಸಾಹಿತ್ಯ ಆಗಿರಬೇಕು. ಕುವೆಂಪುನಂಥವ್ರು, ದರಾ ಬೇಂದ್ರೆನಂಥವ್ರು, ಚಂದ್ರಶೇಖರ್ ಕಂಬಾರ್ನಂಥವ್ರು, ಅಂಬಿಕಾತನ ದತ್ತನಂಥವ್ರು, ಇಂಥ ಎಲ್ಲ ಅನೇಕ ಮಹಾನ್ karnataka ರಾಜ್ಯದ ರತ್ನಗಳು ಇಂಥವರೆಲ್ಲರೂ ಅಲ್ಲಿ ಮೇಲ್ಮನೆಯಲ್ಲಿ ಒಂದು ಚಾವಡಿಯಲ್ಲಿ ಹಿತಚಿಂತಕರಾಗುವ ಒಂದು ಕಾಲ ವೀಕ್ಷಕರೇ. ಅಂಥವ್ರನ್ನ ಬಿಟ್ಟು ರಾಜಕೀಯ ಪ್ರೇರಿತವಾಗಿ ಇಂಥವ್ರನ್ನ ಈ MLC ಸ್ಥಾನಕ್ಕೆ ತಂದ್ರೆ ಅದು ಮೇಲ್ಮನೆಗೆ ಕಳಂಕ ವೀಕ್ಷಕರೇ. ಯಾಕೆ karnataka ರಾಜ್ಯದಲ್ಲಿ Kannada ಪರ ಹೋರಾಟ ಮಾಡಿದಂಥ ಸಂಘಟನೆಗಳ ನೇತೃತ್ವ ವಹಿಸಿದಂಥ ಜನ ಇದ್ದಿರಲಿಲ್ವ ನಾಮಕರಣ ಮಾಡಲಿಕ್ಕೆ? ಅದೇ ರೀತಿ karnataka ರೈತ ಸಂಘದ ಬಗ್ಗೆ ಅನೇಕ ಹೋರಾಟ ಮಾಡಿ ತನ್ನ ಬೆಲೆಗಳಿಗೆ, ತನ್ನ ಬೆಳೆಯುತ್ತಿರುವ ಬೆಲೆಗಳಿಗೆ ಒಳ್ಳೆ ಬೆಲೆ ಕೊಡಂತ ಹೋರಾಟ ಮಾಡಿದಂಥ karnataka ರಾಜ್ಯದ ಅನೇಕ ರೈತ ಸಂಘದ ಮುಖಂಡರಿದ್ದಾರೆ. ಅವರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅವರನ್ನ ಮೇಲ್ಮನೆಗೆ ಒಂದು ನಾಮಕರಣ ಮಾಡಿದರೆ ಅದು ನಿಜವಾಗಿ ಒಂದು ಆ ಮೇಲ್ಮನೆಗೆ ಗೌರವ ಬರ್ತಿತ್ತು. ಇಲ್ಲಿ ಎಲ್ಲ ಏನಾಗಿದೆ, money power, man power, muscle power ಅಂತ ಅವ್ರನ್ನ ತೆಗೆದುಕೊಂಡು ರಾಜಕೀಯ ಆಸೆ ಆಮಿಷಗೋಸ್ಕರ ತಮ್ಮ ಸರ್ಕಾರವನ್ನು ಭದ್ರಪಡಿಸೋಗೋಸ್ಕರ ಇಂಥ ವಾಮ ಮಾರ್ಗದ ಹಾದಿ ಹಿಡಿದ್ರೆ ಮೇಲ್ಮನವಿಗೆ ಕಲಂಕ ವೀಕ್ಷಕರೇ. ಇದನ್ನು ಎಲ್ಲರೂ ವಿಚಾರವಂತರು, ಎಲ್ಲರೂ ಇದನ್ನು ಹಿತಚಿಂತಕರು ಬಹಳ ಚಿಂತಿತರಾಗಿ ಇದರ ಬಗ್ಗೆ ವಿಚಾರ ಮಾಡಬೇಕು. ಕಾನೂನು ಹೋರಾಟ ಮಾಡೋರು ಇದರ ಬಗ್ಗೆ ಕಾನೂನು ಹೋರಾಟ ಮಾಡಲೇಬೇಕು. ಅದು ಒಂದು ಫಂಡಮೆಂಟಲ್ ರೈಟ್ಸ್, ಅವರ ಸ್ವತಂತ್ರ ಹಕ್ಕನ್ನು ಯಾರು ಕಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ವಾಕ್ ಸ್ವಾತಂತ್ರ್ಯ ಇದೆ. ತಮ್ಮ ಪ್ರಥಮ ಒಂದು ಹಕ್ಕಿನ ಮುಖಾಂತರ ಈ ಮೂಲಭೂತ ಸೌಲಭ್ಯ ಯಾರಿಗೆ ಸಲ್ಲಬೇಕು ಅವರಿಗೆ ಸಲ್ಲಬೇಕು, ಇಲ್ಲ ಸಲ್ಲದವನಿಗೆ ಸಲ್ಲಿದರೆ ಅದು ಮೇಲ್ಮನವಿಗೆ ಒಂದು ಕಪ್ಪು ಮಸಿ ಆಗುತ್ತೆ. ಯಾಕಂದ್ರೆ ಉತ್ತರ karnataka ದಿಂದ karnataka ದ ಪರವಾಗಿ ಹೋರಾಟ ಮಾಡಿದ ಜನ ಇದ್ರು, ರೈತ ಸಂಘದ ಅನೇಕ ಪ್ರತಿನಿಧಿಗಳು ಇದ್ರು, ಅವರು ಎಲ್ಲರೂ ಸಮಾಜ ಸೇವೆಯಲ್ಲಿ ಮಾಡಿದ್ದಾರೆ, ವೈದ್ಯಕೀಯ ರಂಗದಲ್ಲಿ ಅನೇಕ ಸೇವೆಗಳನ್ನ ಮಾಡಿದ್ದಾರೆ, ಎಂತಿಂತ ಗ್ರಾಮೀಣ ಪ್ರದೇಶದಲ್ಲಿ ಅನೇಕ ಸಮಾಜ NGOಗಳನ್ನ ಕಟ್ಕೊಂಡು ಸೇವೆ ಮಾಡಿದ್ದಾರೆ. ಅಂಥವರನ್ನ ನಾಮಕರಣ ಮಾಡೋದು ಮೇಲ್ಮನೆ ಚಾವಡಿಯ ಒಂದು ವಿಶೇಷತಾ ವೀಕ್ಷಕರೇ. ನೋಡಿ, ಕವಿ ಸಿದ್ಧಲಿಂಗಯ್ಯನಂತವ್ರು ನಾಮಕರಣ ಮಾಡಿದರು, ಚಂದ್ರಶೇಖರ್ ಕಂಬಾರ್ನಂತವ್ರನ್ನ ನಾಮಕರಣ ಮಾಡಿದರು, ಅನೇಕ ಹಿತಚಿಂತಕ ಬುದ್ಧಿಜೀವಿಗಳನ್ನ ಅಲ್ಲಿ ನಾಮಕರಣ ಮಾಡಿದ ಉದಾಹರಣೆಗಳಿವೆ. ದೇವರಾಜ ಅರಸ ಕಾಲದಿಂದ ಹಿಡಿದು, ಕಂಠಿಯವರ ಕಾಲದಿಂದ ಹಿಡಿದು, ನಿಜಲಿಂಗಪ್ಪ ಅವರ ಕಾಲದಿಂದ ಹಿಡಿದು ಇತಿಹಾಸವನ್ನು ತೆಗೆದು ನೋಡಿ ಯಾರ್ಯಾರನ್ನ ಅಲ್ಲಿ ನಾಮಕರಣ ಮಾಡಿದ್ದಾರೆ, ಆ ನಾಮಕರಣದ ವಿವರಗಳನ್ನ ನೋಡಿ ಅಲ್ಲಿ ಯಾರು ರಾಜಕೀಯ ರಹಿತ ಇದ್ರು, ಸಮಾಜದ ಮುಖಿಯಾಗಿ ಸಮಾಜದ ರತ್ನವಾಗಿ ಒಂದು ಒಳ್ಳೆ ಕೆಲಸ ಮಾಡಿದಂಥವರಿಗೆ ಇಂಥ ಒಂದು ಒಳ್ಳೆಯ ಅವಕಾಶ ಕಲ್ಪಿಸಿ ಕೊಡಬೇಕಾಗತ್ತೆ. ವಾಮ ಮಾರ್ಗ ಬಿಡಬೇಕು. ರಾಜಕೀಯ ಹಿತಾಸಕ್ತಿಗಾಗಿ, ಸ್ವಪ್ರತಿಷ್ಠೆಗಾಗಿ ಒಬ್ಬ ಯಾರನ್ನು ಮೂರು ಪಕ್ಷಗಳಲ್ಲಿಯೂ ಸಹಿತ ಪರಾಭವ ಹೊಂದಿ ಮನೆ ಸೇರಿದಂಥ ವ್ಯಕ್ತಿಯನ್ನ ಒಂದು ಮೇಲ್ಮನೆ ಚಾವಡಿಗೆ ತಂದ್ರೆ ಅದು ಕಲಂಕ ವೀಕ್ಷಕರೇ, ಕಲಂಕ ಅಂತ ನಾನು ನಂಬರ್ 1 ಚಾನಲ್ ಮುಖಾಂತರ ಹೇಳ್ತೇನೆ ವೀಕ್ಷಕರೇ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನ ಮರೆಯಬೇಡಿ, ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಇದು ಮಹತ್ವವಾದ ಒಂದು ಇವತ್ತಿನ ಹಿತಚಿಂತಕರ, ಬುದ್ಧಿಜೀವಿಗಳ, ಸಾಹಿತಿಗಳ, ವಿದ್ವಾನರ, ಪತ್ರಿಕೋದ್ಯಮದಲ್ಲಿ ಭೀಷ್ಮ ಪಿತಾಮಹರೆನಿಸಿಕೊಂಡಂತ ಎಲ್ಲ ಜನರು ಇವತ್ತು ಕೂಲಂಕುಷಾಗಿ ಒಂದು ಚಾವಡಿಯಲ್ಲಿ ಕೂತ್ಕೊಂಡು ವಿಚಾರ ಮಾಡಿ ಸರ್ಕಾರಕ್ಕೆ ಒಂದು ಸುತ್ತೋಲೆ ವೇಳೆ ಹಾಗೆ ಒಂದು ಮನವಿ ಸಲ್ಲಿಸಬೇಕು, ಸರ್ಕಾರಕ್ಕೆ ಎಚ್ಚರಿಕೆನೂ ಕೊಡಬೇಕು. ಶಿಕ್ಷಣ ನಗರಿ ಇದೆ, ಅನೇಕ ವಿಶ್ವವಿದ್ಯಾಲಯಗಳ ಕುಲಪತಿಗಳಾಗಿ ನಿರ್ವೃತ್ತರಾಗಿದ್ದಾರೆ, ಅಂಥವರನ್ನ ಚಾವಡಿಯಲ್ಲಿ ನೇಮಿಸಬೇಕು ವೀಕ್ಷಕರೇ. ಇದು ಒಂದು ಪ್ರಮುಖ ಸುದ್ದಿ, ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
మీకు అవసరం లేదు.
കുളിപ്പിക്കുന്നതിന് മുമ്പ് നമ്മൾ ബോഡി ഒന്ന് മസാജ് ചെയ്യുന്നത് എന്തുകൊണ്ടും നല്ലതായിരിക്കും.
ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ.
वन विभागाच्या अखत्यारीत आहेत हे दर्शवतात.
এই হার্ড টাইমটা যখন আমাদের লাইফ থেকে শেষ হবে ফাইনালি।
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ 5 ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ 5 ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.